ಪ್ರತಿ ವರ್ಷ ಫೆಬ್ರವರಿ ತಿಂಗಳು ಭರತ ಹುಣ್ಣಿಮೆ ಬಂತು ಅಂದ್ರೆ ಸಾಕು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ. ಅದು ಯಾವ ರೀತಿ ಭರತ ಹುಣ್ಣಿಮೆ ಸಂದರ್ಭದಲ್ಲಿ ಒಂದು mylara jatre ನಡೆಯುತ್ತೆ, ಮೈಲಾರದ ಕಾರ್ಣಿಕೋತ್ಸವ ನಡೆಯುತ್ತೆ. ಈ ಕಾರ್ಣಿಕೋತ್ಸವದ ವಿಶೇಷತೆ ಏನು, ಯಾಕೆ ಈ ಈ ಒಂದು ಜಾತ್ರೆಗೆ ರಾಜ್ಯದ ನಾನಾ ಜಿಲ್ಲೆಗಳಿಂದ, ದೂರದ ಊರುಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಜನ ಆಗಮಿಸ್ತಾರೆ, ಭಕ್ತರು ಆಗಮಿಸ್ತಾರೆ. ಆ ನಿಟ್ಟಲ್ಲಿ ಇನ್ನೂ ಒಂದು ವಾರ ಇರಬೇಕಾದ್ರೆ, ನಾವು ಇವತ್ತು ಭಾನುವಾರ ಇಲ್ಲಿದ್ದೀವಿ, ಇನ್ನು ಶುಕ್ರವಾರ ಕಾರ್ಣಿಕೋತ್ಸವ ಇದ್ರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಆಗಿರ್ಬೋದು, ಭಕ್ತರಾಗಿರ್ಬೋದು, ಎಲ್ಲರೂ ಕೂಡ ಬಂದಿರತಕ್ಕಂಥದ್ದು. ಇವತ್ತು ನಾನು ಒಬ್ಬ ಇಲ್ಲಿ ಮಾತಾಡ್ತಾ ಹೋಗ್ತೀನಿ ಭಕ್ತರ ಪರವಾಗಿ, ಏನು ಈ ಜಾತ್ರೆ ವಿಶೇಷ ಏನು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗ್ತೀನಿ. ಬನ್ನಿ ಸರ್. ಏನಿದು ಅಂದ್ರೆ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ಏನು?
ಜಾತ್ರೆ ಪ್ರತಿ ವರ್ಷ ಜಾತ್ರೆ ನಡಿತೈತಿ.
ಹಾ ಹಾ
ಅವನು ಏನು ನುಡಿ ಕೊಡ್ತಾನಲ್ಲ, ಅದ ಮೇನ್.
ಹಾ
ಜಗತ್ತನ ಮೂರು ನುಡಿಯ ಮುಗಿಸಿಬಿಡ್ತಾನ.
ಕಾರ್ಣಿ ಕಾರ್ಣಿಕೋತ್ಸವದ್ದು.
ಮೂರ ಕಾರ್ಣಿಕೋತ್ಸವನು ಅವನು ಅದೇ ನುಡಿನ ಕೇಳಕ್ಕಾಗಿನ ಜಗತ್ತ ಬರ್ತದೆ.
ಹಾ, ಏನ್ ಏನ್ ತಯಾರಿ ಹೆಂಗ್ ಹೆಂಗಿರುತ್ತದು ಅಂದ್ರೆ, ಪ್ರತಿ ವರ್ಷ ಒಂದು ಕಾರ್ಣಿಕ ನುಡಿತದೆ ಅಂದ್ರೆ ಲಕ್ಷಾಂತರ ಜನ ಬಂದ್ರು ಒಂದೇ ಒಂದು ಸೂಜಿ ಬಿದ್ದರೂ ಸಪ್ಪಳ ಕೇಳುತ್ತೆ, ಅಷ್ಟೊಂದು ಸೈಲೆಂಟ್ ಆಗಿರುತ್ತೆ, ಅಷ್ಟೊಂದು ಭಕ್ತಿ ಇದು.
ಹೌದು ಹೌದು. ಸದ್ದ ಅಂದ್ರೆ ಅಳಕು ಅಳೋದಿಲ್ಲ, ಬೀಸ ಗಾಳಿ ಬೀಸೋದಿಲ್ಲ.
ಹಾ, ಈ ಕಡೆ ಈ ಕಡೆ ತಿರುಗಿ.
ಎತ್ತಿನ ಎತ್ತಿನ ಕೊಳ್ಳನ್ ಗಂಟು ಬೀಸೋದು ಬರೀ ಗಾಳಿ ಅನ್ನೋದಿಲ್ಲ.
ಈ ಕಡೆ ಈ ಕಡೆ ಈ ಕಡೆ ಹೊರಡು ಮಾತಾಡಿ.
ಹಾ
ಅದು ಬಿಲ್ ಹರಿಬೇಕಾರೆ ಬಿಲ್ ಏರ್ ಸದ್ದ ಅಂದ್ರೆ
ಹಾ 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 ಅವ್ರು ಎಷ್ಟು ದಿನ ಇದು ಮಾಡಿರ್ತಾರೆ?
ಒಂಬತ್ತು ದಿವಸ ಒಪ್ಪತ್ತಿರ್ತಾರೆ.
ಸ್ವಲ್ಪ ಜೋರ್ ಮಾತಾಡ್ರಿ ಅಜ್ಜಾರ, ಜೋರ್ ಮಾತಾಡ್ರಿ.
ಹನ್ನೊಂದು ದಿವಸ ಹನ್ನೊಂದು ದಿವಸ ಹನ್ನೊಂದು ದಿವಸ ಹನ್ನೊಂದು ದಿವಸ ರೀ.
ತಡ್ರಿ ತಡ್ರಿ.
ಹನ್ನೊಂದು ದಿವಸ ಒಂಬತ್ತು ದಿನ ಅದು ಪೂಜೆ ಬಂದಂಗೆ ಇರೋದ್ರಿ.
ಇಲ್ಲ, ಹನ್ನೊಂದು ದಿವಸ ತಾಡ್ರಿ ಅದು.
ಹಾ ಹಾ
ಹನ್ನೊಂದು ದಿವಸನೂ ಇರ್ತಾರೆ.
ಹನ್ನೊಂದು ದಿವಸ.
ಒಂದು ಒಂದು ಕಪ್ ಹಾಲು ಒಂದು ಹಣ್ಣಿನ ಮೇಲೆ ಇರ್ತಾರೆ ಅವ್ರು ಹನ್ನೊಂದು ದಿನ.
ಹನ್ನೊಂದು ದಿನನೂ. ಹಾ, ಅವತ್ತು ಸಂಜೆ ಬಂದು ಕಾರ್ಣಿಕ ನುಡಿತಾರೆ.
ಆಮೇಲೆ ಅವತ್ತು ಸಾಯಂಕಾಲ ಐ ಐದೂವರೆಗೆ ಬಿಲ್ ಏರ್ತಾರೆ.
ಹ್ಮ್ ಹ್ಮ್
ಬಿಲ್ ಏರಿ ಮೂರು ನುಡಿ ಏನು ಕೊಡ್ತಾನೆ ಅದ ನಮ್ಮ ಜಗತ್ತದೊಳಗೆ ಏನು ನಡಿತೈತಿ ಅನ್ನೋದು ಮೂರು ನುಡಿಯಾಗ ಮುಗಿಸ್.
ಅದು ಬಾರಿಕ್ರ ಮನ್ಯಾಗ ರೀ ಊಟ ಅವತ್ತ ರಾತ್ರಿ ಆತವ ಬಾರಿಕ್ರ ಮನ್ಯಾಗ ಊಟ.
ಹಾ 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 ಬರ್ರಿ ಬರ್ರಿ. ಹೆಂಗೆ ನೀವು ಎಲ್ಲಿಂದ ಬೈದ್ರಿ? ಇದೇ ಊರ ಅಥವಾ ಏನು ಏನು? ಹಾ, ಹೆಂಗೆ ಸರ್ ಈ ಜಾತ್ರೆ ವಿಶೇಷ ಅಂದ್ರೆ ಲಕ್ಷಾಂತರ ಜನ ಬಂದಿರ್ತಾರೆ, ಅಷ್ಟೊಂದು ಭಕ್ತಿ, ಪ್ರತಿ ವರ್ಷನೂ ಜನ ಏರ್ಕೆನೆ ಇರುತ್ತೆ.
ವಿಶೇಷ ಬರ್ತಾರ್ರಿ. ಏ ಜಾಸ್ತಿ ಹಾಕ್ಯಂತ ಹೋಗತ್ರಿ, ವರ್ಷ ವರ್ಷ ಜಾಸ್ತಿ ಆಕತ್ರಿ.
ಹಾ ಹಾ
ಅದು ಹನ್ನೊಂದು ದಿನನ ದೇವ್ರ ಮಡ್ಯಾಗ ಇರ್ತೈತ್ರಿ.
ಹಾ
ಆ ಕಾಣಿಕೆ ಆದ ನಂತರ ಆರು ಗಂಟೆ ಸುಮಾರು ಏಳು ಗಂಟೆ ಸುಮಾರು ರೀ ಬಾರಿಕೆರ ಮನ್ಯಾಗ ಪ್ರಸಾದ ಆಗುಂತ ಗೊರ ಬುದ್ಧಿಂದ.
ಆ ಹನ್ನೊಂದು ದಿನವರೆಗೂ ಬರೀ ಒಂದು ಹಣ್ಣು
ಹಾಂ,
ಅಣ್ಣ ಹಾಲ್ನಾಗ ಇರ್ತಾನೆ, ಅಣ್ಣ ಹಾಲ್ನಾಗ ಇರ್ತಾನೆ.
ಹಾಲಿನೆಲ್ಲ ಇರ್ತಾರೆ. ಹಾ, ಓಕೆ. ಈಗ ಇನ್ನು ಶುಕ್ರವಾರ ಅಂದ್ರೆ ಈ ಈ ಸರಿ ಶುಕ್ರವಾರ ಬಂದಿದೆ ಕಾರ್ಣಿಕೋತ್ಸವ.
ಅಲ್ಲಿ ರಾತ್ರಿ
ಹೌದು ಹೌದು.
ಇವತ್ತು ನಾವು ಭಾನುವಾರ ಇಲ್ಲಿದ್ದೀವಿ, ಇನ್ನು ಐದು ದಿನ ಇರ್ಬೇಕಾದ್ರೆ ಇಷ್ಟೊಂದು ಭಕ್ತಿ, ಎಷ್ಟೊಂದು
ಹಾಂ ಇರ್ತದ್ರಿ.
ನಮ್ದು ಹುಣ್ಣಿಮೆತನ ಜಾತ್ರೆ ಇದು,
ಜನ ತುಂಬಿದ್ದಾರೆ. ಹಾ ಹಾ
ಬುಧವಾರ ಹುಣ್ಣಿಮೆ ಸರ, ಹುಣ್ಣಿಮೆ ದಿನ ರಸ್ ಆಕತ್ರಿ.
ಬುಧವಾರದ ಹುಣ್ಣಿಮೆತ ಜಾತ್ರೆ. ಹಾ, ಮುಂದೆ
ಓಕೆ ಓಕೆ. ಬುಧ ಬುಧವಾರ ಹುಣ್ಣಿಮೆ ಅಂದ್ರೆ ಹುಣ್ಣಿಮೆ ಇದ್ದಾನೆ ಜನ ಸ್ಟಾರ್ಟ್ ಆಗುತ್ತೆ, ಆದ್ರೆ ಇನ್ನೂ ಒಂದು
ಹೌದು ಹೌದು
ಪರಿಚಯ ಅಲ್ಲ.
ವಾರ ಇದ್ದಾನೆ ಸ್ಟಾರ್ಟ್ ಆಗಿದೆ.
ಹೌದು, ಇನ್ನೂ ಒಂದು ವಾರದ ತನಕ ಇರ್ತಾರೆ.
ಹಾ,
ಕಾಣಿಕ ಆದ್ಮ್ಯಾಗ, ಕಾಣಿಕ ಆದ ನಂತರ ಹೋಗ್ತಾರೆ.
ಟೋಟಲ್ ಎಷ್ಟು ದಿನ ಜಾತ್ರೆ ನಡೆಯುತ್ತೆ ಇದು?
ಇದು ಐದು ದಿವಸ ಜಾತ್ರೆ,
ಹಾ ಹಾ ಹಾ
ಇದು ಒಂದು ವಾರ ಜಾತ್ರೆ ಇದೆ, ವಾರ ಜಾತ್ರೆ ಇದೆ.
ಒಂದು ವಾರದ ಜಾತ್ರೆ ನಮ್ದು ಇದು.
ಹಾ
ಹ್ಮ್ ಹುಣ್ಣಿಮೆದ್ದ ಹನ್ನೊಂದು ದಿವಸ ಜಾತ್ರೆ, ಒಟ್ಟು ಹನ್ನೊಂದು ದಿವಸ, ಹುಣ್ಣಿಮೆದ್ದ ಐದು ದಿವಸ
ಹ್ಮ್ ಹ್ಮ್
ಹುಣ್ಣಿಮೆ ರಸ್ ಆಕತ್ರಿ.
ರಸ್ ಆಗತ್ತೆ.
ಹುಣ್ಣಿಮೆ ದಿನ ಫುಲ್ ಪ್ರಜೆ
ಈಗ ಅಂದ್ರೆ ಈ ಹೊಳೆ ಭಾಗದಲ್ಲೆಲ್ಲ ಈಗ ಈಗ ನಾವು ಒಂದ್ ರೌಂಡ್ ಹೋಗಿ ಬಂದ್ವಿ, ಅಲ್ಲಿ ಎಲ್ಲ ಈಗಲೇ ಟೆಂಟ್ ಹಾಕಿದ್ದಾರೆ, ಡ್ರಾಮಾ ಕಂಪ್ನಿಗಳು
ಹ್ಮ್ ಬರ್ತಾರೆ ಇವತ್ತು. ಹೌದು ಹೌದು ಹೌದು
ಮತ್ ಜಾಗ
ಬಂದಿದ್ದಾರೆ.
ಹೌದು ಹೌದು ಹೌದು.
ಸಿಗ್ಬೇಕಲ್ರಿ.
ಜಾಗ
ಒಂದೇ ಎಲ್ಲೆಲ್ಲಿಂದ ಬರ್ತಾರೆ ಭಕ್ತರೆಲ್ಲ?
ಟಿವಿ ನೈನ್ ಕೊಡಾಕ ನಿಮ್ಮನ್ನೆಲ್ಲರನ್ನ. ಅಯ್ಯೋ ಎಲ್ಲ ಬೇರೆ ದೇಶದ ಜನ ಬರ್ತಾರೆ.
ಎಲ್ಲ ದೂರದ ಬರ್ತಾರೆ, ಎಲ್ಲ ಎಲ್ಲ ದೇಶದ ಬರ್ತಾರೆ. ಆಂಧ್ರ, ಹುಬ್ಳಿ, ಗದಗ, ಲಕ್ಷ್ಮೇಶ್ವರ,
ಜಾತ್ರೆ ಎಲ್ಲ ನಿಮ್ಮ ಕರ್ನಾಟಕ ಅಷ್ಟೇ ಅಲ್ರಿ, ಬೇರೆ ದೇಶದ ಜನ ಬರ್ತೈತಿ.
ಹ್ಮ್ ಹ್ಮ್
ಆ, ಕೊಪ್ಪಳ, ಹಿಂಗೆಲ್ಲ ದೂರದನ ಬರ್ತದೆ ಜನ.
ಮಹಾರಾಷ್ಟ್ರ ಮತ್ತು ಆಂಧ್ರ.
ಜಪಾನ್, ಬೇರೆ ದೇಶನು.
ಎಲ್ಲ ಕಡೆಯಿಂದನೂ ಬರುತ್ತೆ.
ತಾವೆಲ್ಲಿಂದ ಹೋಗಿದ್ರಿ?
ನಾವು ಕ- ಗಂಗಾವತಿಯಿಂದ ಬಂದಿದ್ದೀವಿ.
ಹಾ
ಇಲ್ಲಿ ಮೂರು ನಾಲ್ಕು ರಾಜ್ಯಗಳಿಂದ ಜನ ಕಲೀತಾರೆ ಇಲ್ಲಿ.
ಹಾ
ಇದು ಸುಮಾರು ಹದಿನೈದು ದಿನಗಳ ಕಾಲ ಜಾತ್ರೆ ನಡೆಯು ನಡೀತದೆ ಇಲ್ಲಿ.
ನೀವು ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ ಬರ್ತಾ ಇರ್ತೀವಿ, ಹಂಗ ಅವಾಗ ಅವಾಗ ಬರ್ತಾ ಇರ್ತೀವಿ ನಾವು.
ಹಾ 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 ಅಂದ್ರೆ ಓನ್ ವೆಹಿಕಲ್, ಫ್ಯಾಮಿಲಿ ಎಲ್ಲ ಬಂದಿದ್ರ ಅಥವಾ ಹೆಂಗೆ?
ಹಾಂ, ಫ್ಯಾಮಿಲಿ ಎಲ್ಲ ಬಂದಿರ್ತೀವಿ ನಾವು.
ಹಾ, ಎಷ್ಟು ದಿನ ಇರ್ತೀರಾ ನೀವು ಇಲ್ಲಿ?
ನಾವಿಲ್ಲಿ ಎರಡು ದಿವಸ ಇರ್ತೀವಿ.
ಓಕೆ ಓಕೆ ಮಾತಾಡ್ತೀರಿ ಯಜಮಾನ್ರೆ? ಇದಿಷ್ಟು ಅಂದ್ರೆ ಇಲ್ಲಿ ಪ್ರತಿ ವರ್ಷನೂ ಕೂಡ ಜ ಭಕ್ತರ ಸಂಖ್ಯೆ ಏರ್ತಾನೆ ಹೋಗುತ್ತೆ, ಆದ್ರೆ ಕಡಿಮೆ ಅಂತೂ ಆಗಲ್ಲ. ಅಂದ್ರೆ ಏಳು ಕೋಟಿ ಅನ್ನೋ ಏಳು ಕೋಟಿ ಜನ ಸೇರ್ಬೇಕು ಅನ್ನೋ ಒಂದು ಏನು ನಾಣ್ಣುಡಿ ಇದೆಯೋ ಆ ರೀತಿ ಮೈಲಾರ ಲಿಂಗೇಶನಿಗೆ ಭಕ್ತರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲೇ ಇರುತ್ತೆ. ಇನ್ನೂ ಒಂದು ವಾರ ಅಂದ್ರೆ ಶುಕ್ರವಾರ ಕಾರ್ಣಿಕ ಇದೆ ಅಂದ್ರೂ ಕೂಡ ಈಗಿಂದಲೇ ಭಕ್ತರ ದಂಡು ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ತಕ್ಕಂಥದ್ದು. ಟ್ರಾಫಿಕ್ ಕೂಡ ಆಗುವಷ್ಟು ಮಟ್ಟಕ್ಕೆ ಜನ ಸೇರುತ್ತೆ, ಭಕ್ತರ ಸಮೂಹ ಇಲ್ಲಿ ಸೇರುತ್ತೆ ಅಂತಂದ್ರೆ ನಾವು ನಿಮಗೆ ಅದನ್ನ ಹೇಳ್ತಾ ಹೋಗ್ತಾ ಇದೀವಿ. ಶುಕ್ರವಾರ ಏನ್ ಕಾಣಿಕೆ ಆಗುತ್ತೋ ಅದನ್ನು ಕೂಡ ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಮಠ್, shree Karnataka, ಹಾವೇರಿ.